ದೀದಿ ಆಪ್ಕಾ ನಾಮ್?
मेरा नाम शिल्पा है, लेकिन यूट्यूब में मैं डालो।
ಎಲ್ಲಿ ನೋಡಿದ್ರು ಫಾರಿನರ್ಸ್ ಜಾಸ್ತಿ ಅವರಲ್ಲ ಮರ ನಮ್ಗಿಂತ. ಓಹೋ ಸಖತ್ತಾಗಿದ್ಲು ಗುರು. ಆಯಿತು ಅಮಾವಾಸ್ಯೆ ಹುಡುಗಿರು ಹುಡುಗಿರಿಗೆ ಕಾಳಾಗ್ತಾರ ಬರ್ತೀನಿ. ಓಹೋ ಇಲ್ಲಿ ನೋಡ್ತಿದ್ದಂಗೆ swimming dress. Nice body bro, nice body. ಖುಷಿ ಆಗ್ಬಿಟ್ಟ ಕಣ ಇವತ್ತು ರಾತ್ರಿ ಎಲ್ಲ ಮಲಗಲ್ಲ. ಓ ಸಾರಿ. ಅಮ್ಮ ನೋಡಿ ಎಷ್ಟು ನೀಟಾಗಿ ಫಾರಿನರು ರೆಡಿಯಾಗಿ ನಮ್ಮ ಕಲ್ಚರ್ನ ಮೇಂಟೈನ್ ಮಾಡ್ಕೊಂಡು ಬ್ಯಾಗ್ನ ಗೋಡೆ ಮೇಲೆ ಎಷ್ಟು ಚೆನ್ನಾಗಿತ್ತು ಪೇಂಟಿಂಗು. ಹಂಗೆ ಇಲ್ಲಿ ರೈಟ್ ಸೈಡಿಗೆ ಬಂದರೆ ಬಾಯ್ಸ್ ಎಲ್ಲ ಫುಟ್ಬಾಲ್ ಆಡ್ತಾ ಇದ್ದಾರೆ. ಗೋವಾದಲ್ಲಿ ಫುಟ್ಬಾಲ್ ಅಂದರೆ ಭಾಳ ಇಷ್ಟಪಡ್ತಾರೆ ಬ್ರೋ. ಓಹೋ ಫಾರಿನರ್. ಅರಂಬೋಲಲ್ಲಿ ಆಗ್ಲಿಂದ ಒಂದು ಐದು ನಿಮಿಷ ಐದು ನಿಮಿಷದಿಂದ ನೋಡ್ತೀನಿ ಫಾರಿನರ್ಸ್ ಮಾತ್ರ ಜಾಸ್ತಿ ಜನ ಬಂದ್ಬಿಟ್ಟವ್ರೆ, ಜಾಸ್ತಿ ಜನ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲೇ ಎಲ್ಲೂ foreigners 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 foreigners. ನಮ್ಮ ಐಕ್ಳು ನಮ್ಮ ಹಳ್ಳಿ ಐಕ್ಳೆಲ್ಲ ನೋಡ್ಕೊಂಡು ಖುಷಿ ಪಡಿ, ಫಾರಿನರ್ಸ್ ಎಂಜಾಯ್ ಮಾಡಿ ತೋರಿಸ್ಕೊಡ್ತೀನಿ ಇವತ್ತು. ಫಾರಿನರ್ಸ್, russians russians ಎಲ್ಲಿ ನೋಡಿದ್ರು foreigners foreigners foreigners. Arambol beach favourite ಅನಿಸುತ್ತೆ ತುಂಬ ಜನ ಅವ್ರಿಗುರು. ಸನ್ಸೆಟ್ ಬೇರೆ ಟೈಮಿಂಗ್ಸು, ನಾವು ಇದೇ ಟೈಮಿಂಗ್ಸಿಗೆ ಬಂದ್ವಿ. ಸನ್ಸೆಟ್ಟಿಗೆ ಚೆನ್ನಾಗಿರುತ್ತೆ ಬೀಚ್ ನೋಡಲಿಕ್ಕೆ, ಆಟ ಆಡಲಿಕ್ಕೆ ಚೆನ್ನಾಗಿರುತ್ತೆ ಅಂತ ಬಂದ್ವಿ. ಎಲ್ಲಿ ನೋಡಿದ್ರು ಅವರೇ ಕಾಣ್ತಾರೆ ಗುರು ಫಾರಿನರ್ಸ್. ಇದರ್ ಬಿ ಫಾರಿನರ್ಸ್, ಇಲ್ಲೂ ಫಾರಿನರ್ಸ್. ಅದು ಲೋಕಲ್ ಅಡ್ಡ ಹಾಕೊಂಡು ಓಡಾಡ್ತೈತೆ ಅದು. ರಶ್ ಇರಂಗೈತೆ ಬೀಚು, ಎಲ್ಲಿ ನೋಡಿದ್ರು ಬರೀ ಕೆಂಪು ಕೋತಿಗಳು ಕಾಣ್ತಾವೆ. ಹೆಂಗೆ ಲೋಕಲ್ ಇಲ್ಲಿ ನೋಡಿ ಮುಂದೆ ಹೆಂಗೆ ಹೋಯ್ತಾನಲೇ ಬಾಣ್ಲೆ, ಎಲ್ಲ ಹೋಯ್ತಾ ಇದೆಯಾ? ಓ ಚೈನಾ. I love goa ಅಂತ ಮ್ಯಾಗ್ನೆಟ್ ಬರ್ತದೆ, ತಗೋಬೇಕು. ತಿನ್ಸಪ್ಪ ತಿನ್ಸು, ಚೆನ್ನಾಗಿ ತಿನ್ಸು ಬಿಟ್ರಲ್ಲೋ. ಒಳ್ಳೆ ಗೋಳಿ ಗುರು. ಓಹೋ ಹೆಂಗೈತ್ಲ ಮಚ್ಚ ಇದು, ಸುರ್ರೆ ಸಾಕೊಂಡ್ ಕಣೋ. ಅದನ್ನ ಕಾಯಕ್ಕೆ ಒಂದು ನಾಯಿ ಐತೆ. ಎಲ್ಲಿ ನೋಡಿದ್ರು ಫಾರಿನರ್ಸ್ ಜಾಸ್ತಿ ಅವರಲ್ಲ ಮರ ನಮ್ಗಿಂತ. ಓಹೋ ಸಖತ್ತಾಗಿದ್ಲು ಗುರು. arambol ಪರವಾಗಿಲ್ಲ ಗುರು, ಚೆನ್ನಾಗೈತೆ. ಫಸ್ಟ್ ಟೈಮ್ ಬರ್ತಾ ಇದ್ದದ್ದು ನಾನು ಕೂಡ ಅರಂಬೋಲ್ಗೆ. ಸಖತ್ತಾಗೈತೆ ಗುರು, ಒಳ್ಳೆ ವೈಬ್ ಐತೆ. ಇಲ್ಲಂಗ ಅವ್ನು ನಶೆ ಹೊಡೆದ ನಶೆ ಹಿಡಿಯಾಗ್ಬಿಟ್ಟನ್ ಶಿಷ್ಯ, ಕಣ್ಣು ಮೇಕ್ ಬಿಟ್ಕೊಂಡು ಹೋಯ್ತಾನೆ. ಇವನು ಎಲ್ಲೋಯ್ತಾನೆ ಎಲ್ಲಿ ಬರ್ತಾನೆ ಗೊತ್ತಿಲ್ಲ ನನಗೆ. ಹಾಂ ಎಲ್ಲಿ ನಮಗೆ ಎಲ್ಲಿ ಹೋಗೋದು? ಇದೇ ರೋಡಾ? ಓಹ್ ಫುಲ್ ಡೌನು. ಚಿತ್ರ ವಿಚಿತ್ರ ಜನ, ಚಿತ್ರ ವಿಚಿತ್ರವಿದು ನಮ್ಮ ಭೂಮಿ ಇದು goa. ಓಹೋ ಹೋಗುತ್ತೆ ಹೋಗುತ್ತೆ ಹೋಗುತ್ತೆ, ತೊಂದರೆ ಇಲ್ಲ. ಸಣ್ಣ ರೋಡು ಎಲ್ಲ ಒಂದೊಂದು ಥರ ಅವ್ರು ಕೂಡ. ಓಹೋ ಯಾವ್ದದು ಇದ್ಯಾವ್ದೋ ಗೇಕಳ್ಳ ಅದು, ಹೆಂಗೆ ನಿಂತ ನೋಡು. ಓ ಸಾರಿ.
ಬೀಚ್ಗೆ ಬಂದ ಕಣ, ಬೀಚ್ಗೆ ಬಂದು Arambol beach, Arambol beach, welcome to beach. ಅಪ್ಪ ಇಟ್ಕೊಳ್ಳೋ ಕೈಲಿ ನಿನ್ನ ಅಮ್ಮ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ಬೇಡ, ಎಸಿಬೇಡ. ಹುಡುಗಿರು ನೋಡ್ತೀನಿ ಖುಷಿಗೆ ಎಷ್ಟು ಆ ಕಡೆಗೆ ಹೋಗಿ.
ಯಾರ್ದು ಆ ಥರ
ಹಾಂ, ನಮ್ಮ ಅಮಾವಾಸ್ಯೆ ನಾನು ಬೀಚ್ ನೋಡಂಗಾಯ್ತು. ಅಮಾವಾಸ್ಯೆ ಹುಡುಗಿರು ಹುಡುಗಿರಿಗೆ ಕಾಳಾಗ್ತಾರ ಬರ್ತೀನಿ. ಓಹೋ, ಇಲ್ಲಿ ನೋಡ್ತಿದ್ದಂಗೆ ಸ್ವಿಮ್ಮಿಂಗ್ ಡ್ರೆಸ್. ಅರಂಬೋಲ್ಗೆ ಫಸ್ಟ್ ಟೈಮ್ ಬರ್ತಾರದು. ಸನ್ಸೆಟ್ ಆಗ್ತಾಯಿದ್ದೆ. ಆ ಮುಂದ್ಗಡೆ ನೋಡ್ಕೊಳ್ಳಿ ಬೀಚು ಸೂಪರ್. ಅಣ್ಣ ಫೋಟೋ ತೆಗೆಸ್ಕೊತವನೆ, ಸಮುದ್ರನೇ ತಪ್ಕೋತವನ್ ಶಿಷ್ಯ ಎರಡು ಕೈದ. ಓಹೋ, ಆಟ ನೋಡು, ಅದು ಯಾಕೆ ನಾಚ್ಕತ್ತಿದ್ದಿಲ್ಲ ಕ್ಯಾಮ್ರಾ ಮುಂದೆ. ಬ್ಯೂಟಿಫುಲ್ ಆಗಿದೆ arambol beach, ಸೂಪರ್ ಆಗೈತೆ. ಒಳ್ಳೆ ಟೈಮಿಂಗ್ಸೇ ಬಂದಿದ್ದೀವಿ, ಒಳ್ಳೆ ಸನ್ಸೆಟ್ ನೋಡ್ತೀವಿ ಕುತ್ಕೊಂಡು ಆರಾಮಾಗಿ. ಇಲ್ಲೇ ಬರಸ್ತಾರದು, ಅಲ್ಲೆಲ್ಲಿ ಬರಸ್ತಿಲ್ಲ, ಅವ್ನ ಪಡಿಗೆ ಅವ್ನು ಬರಸ್ತಾ ನೋಡಿ ಕುತ್ಕೊಂಡು ಹೆಂಗೆ. ಇಲ್ಲೇ ಯಾರೊಬ್ರು ಫಾರಿನರ್ಸು ಡಿ ಜೆ ಮಾಡ್ತಾನೆ ನೋಡಿ, ಟ್ಯೂನ್ ಮಾಡ್ಕೊತಾವನೆ, ಪ್ರಾಕ್ಟೀಸ್ ತಗೋತಾವನೆ, ಪ್ರಾಕ್ಟೀಸ್ ತಗೋತಾವನೆ, ಪ್ರಾಕ್ಟೀಸ್ ಪ್ರಾಕ್ಟೀಸ್. ಸೂರ್ಯನ ಸ್ವಲ್ಪ ಹೊತ್ತರ ಕೆಳಗೆ ಇಳಿತಾನೆ.
ಅಲ್ಲಿಗೆ ಹೋಗೋಳೆ.
ಹಾಂ, ಹೊಡಿತಾರೆ, ಕಯಾಕಿಂಗ್ ಮಾಡ್ತಾವನಲ್ಲ. Nice body bro, nice body. ಖುಷಿ ಆಗ್ಬಿಟ್ಟ ಕಣ, ಇವತ್ತು ರಾತ್ರಿ ಎಲ್ಲ ಮಲಗಲ್ಲ. ಸೂರ್ಯ ಮುಳುಗೋ ಸಮಯ, ಎಂಜಾಯ್ ಮಾಡೋಕ್ಕೆ ತುಂಬ ಜನ ಕೂತಿದ್ದಾರೆ. ಅಲ್ಲಿ ಕೂತಿದ್ದಾರೆ, ಇಲ್ಲಿ ಕೂತಿದ್ದಾರೆ, ಅಲ್ಲಿವರೆಗೂ ಬೀಚ್ ಇದೆ, ಅಲ್ಲಿವರೆಗೂ ಬೀಚ್ ಇದೆ. ಸೊ ಒಂದು ರೌಂಡ್ ಹಂಗೆ ವಾಕ್ ಮಾಡ್ಕೊಂಡು ಸೂರ್ಯ ನೋಡ್ಕೊಂಡು ಹೋಗೋಣ. ಚೆನ್ನಾಗಿದಲ್ಲ ವೈಭವ್, ಸೂಪರ್ ಆಗೈತಲ್ವಾ? ಸಮುದ್ರದ ಅಲೆಗಳಿಗೆ ವಾಯ್ಸ್ ಕೇಳ್ತಾ ಇಲ್ಲ ಅಂತ ಅನ್ಕೊಂಡಿದೀನಿ. arambol beach ಹೆಂಗ್ ಗೊತ್ತಾ, ತುಂಬಾ ಪೀಸ್ಫುಲ್ ಐತೆ, ಅಷ್ಟೊಂದು ಜಾ ಜಾತ್ರೆ ಇಲ್ಲ. ಆ ಇಲ್ಲಿದ್ದಾನೆ ನೋಡಿ, ಇಲ್ಲಿದ್ದಾನೆ ಇಲ್ಲಿದ್ದಾನೆ. ಇನ್ನೊಂದು ಅರ್ಧ ಗಂಟೆ ಕೆಳಗೆ ಬರ್ತಾನೆ, ಸಮುದ್ರದಲ್ಲಿ ಮುಳುಗೋಗ್ಬಿಡ್ತಾನೆ. ನಮ್ಮ ಹುಡುಗ ಫುಲ್ ಎಂಜಾಯ್ಮೆಂಟ್ ಎಲ್ಲ ಅಂಗುರು, ಫುಲ್ಲು ಸೈಟ್ ಸೀಯಿಂಗು. ಹೆಂಗಿದೆ ಅಮ್ಮ ಬೀಚು?
ಸರ್ ನಮ್ಮವ್ರು ಮಾತ್ರ ಒಂದು ಬ್ರೋ ಇಲ್ಲ
ಸೂಪರಾ? ಇಲ್ಲೇ ಇದ್ದು ಬಿಡ್ತೀಯಾ?
ಇಂಟ್ರೆಸ್ಟ್ ಇಲ್ಲ.
ಬಿಟ್ರೆ ಇಲ್ಲೇ ಇದ್ದು ಬಿಡ್ತೀಯಾ? ಸೂಪರ್. goa ಅಂದ್ರೆ ಬರೀ ಎಣ್ಣೆ ಕುಡಿಯೋದು, ಕೆಸಿನೋ ಹೋಗೋದು, ಬೀಚ್ ಬರೋದು, ಆಟ ಆಡೋದು, ಎಂಜಾಯ್ ಮಾಡೋದು ಇದೇ ಅಲ್ಲ ಗುರು. goa ನೋಡ್ಬೇಕಂದ್ರೆ ಬಹಳ ಇದೆ. ಸೌತ್ goa ದಲ್ಲಿ ಎಸ್ಪೆಷಲಿ, ನಾರ್ತ್ goa ದಲ್ಲೂ ಇದೆ. ಸೊ ನಾವು ನೋಡಿ ನಿನ್ನೆಯಿಂದ ಬಂದಿದ್ದೀವಿ. ಅವನು ಕುಡಿಯಲ್ಲ, ನಾನು ಕುಡಿಯಲ್ಲ, ಇಬ್ರು ಕ್ಲೀನಾಗಿ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ. ಒಳ್ಳೆ ಮಜಾ ಬರುತ್ತೆ. goa ಸಿಟಿ ಸುತ್ತಕ್ಕಂತೂ ಬೈಕಲ್ಲಿ ಸೂಪರ್ ಆಗಿರುತ್ತೆ. ಆಫ್ ಬೀಟ್ ಹೋಗೋಕ್ಕೂ ಚೆನ್ನಾಗಿರುತ್ತೆ. ಒಳ್ಳೆ ನೇಚರು, ಸಮುದ್ರ, ಕಲ್ಚರ್ ನೋಡ್ಕೊಂಡು ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ತಾ ಇದೀವಿ. goa ಅಂದ್ರೆ ಬರೀ ನೀವು ಅನ್ಕೊಂಡಂಗೆ ಎಣ್ಣೆ, ಹುಡುಗಿರು, ಗಾಂಜಾ, ಕೆಸಿನೋ ಇದೆ ಅಲ್ಲ. goa ಅಂದ್ರೆ ಬೇರೆನೇ ಇದೆ. ಸೊ ನಾವು ಬೇರೆ ರೀತಿನೇ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀವಿ. ಸನ್ಸೆಟ್ ಜೊತೆಗೆ ಕಡಲೆಕಾಯಿ ಇದ್ಬಿಟ್ರೆ super. Thank you very much ಕಡಲೆಕಾಯಿಗೆ.
ಎರಡು ಕಡಲೆಕಾಯಿ ತೊಗೊಂಡು ಕೂತ್ಕೊಂಡು ಸನ್ಸೆಟ್ ಎಂಜಾಯ್ ಮಾಡ್ತಾ ಇದೀವಿ. ನೀವು ನೋಡಿ ಎಂಜಾಯ್ ಮಾಡಿ ಸನ್ಸೆಟ್ನ. ನಿಮಗೂ ತೋರಿಸ್ತಾ ಇದ್ದೀನಿ ನೋಡಿ. ದುಡ್ಡು ಒಂದು ರೂಪಾಯಿ ಖರ್ಚಿಲ್ಲ, ಏನಿಲ್ಲ. ಸನ್ಸೆಟ್ ನೋಡ್ತಾ ಇದ್ದೀರಿ. ಸಬ್ಸ್ಕ್ರೈಬ್ ಮಾಡಿಬಿಡಿ ಗುರು, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ. ಸಣ್ಣ ಹುಡುಗಿ ನೋಡಿ, ಫಾರಿನರ್ ಹುಡುಗಿ ಬೀಚಲ್ಲಿ ಏನೋ ಕಟ್ತೈತೆ ಮಳ್ಳಲ್ಲಿ. ವೈಬ್ ಚೆನ್ನಾಗಿ ಸಖತ್ತಾಗೈತೆ ಹಿಂಗೆ. ನಮ್ಮ karnataka ದವ್ರು ಅಥವಾ ಇಂಡಿಯಾದವರಲ್ಲಿ ವೆಸ್ಟರ್ನ್ ಕಲ್ಚರ್ ಇದು ಮಾಡ್ತಾ ಇರೋ ಅಮ್ಮ ನೋಡಿ ಎಷ್ಟು ನೀಟಾಗಿ ಫಾರಿನರು ರೆಡಿಯಾಗಿ ನಮ್ಮ ಕಲ್ಚರ್ನ ಮೇಂಟೈನ್ ಮಾಡ್ಕೊಂಡು ಬ್ಯಾಗ್ನ ತಕೊಂಡು ಹಳ್ಳಿ ಹುಡುಗಿ ಹೋದಂಗೆ ಹೋಯ್ತೈತೆ. ಸೂಪರ್ ಅಲ್ವಾ? <laughs> ಸನ್ಸೆಟ್ಟು, ನಾನು ಕಡಲೆಕಾಯಿ ಸೂಪರ್. ಅಲ್ಲೊಬ್ಬ ನೋಡಿ ಪಾರ್ಟಿಗೆ ಬಂದಂಗೆ ಬಂದಂಗೆ ಗುರು ಅಲ್ಲಿ ಹೋಯ್ತಾ ನೋಡಿ, ಅಲ್ಲಿ ಶಾಲ್ ಹಾಕೊಂಡು ಪಾರ್ಟಿಗೆ ಬಂದಂಗೆ ಬಂದವನೆ. ಬೀಚಿಗೆ ಬಂದಿಲ್ಲ ಶಿಷ್ಯ. ಫಾರ್ಮಸ್ ಹಾಕೊಂಡು ಶೂ ಫಾರ್ಮಸ್ ಶೂ ಹಾಕೊಂಡು ಅಲ್ಲಿಂದ ನೋಡಿ ಅಲ್ಲಿ ಏನ್ ಗ್ಯಾಬ ನನ್ನ ಮಕ್ಳಪ್ಪ, ಎಲ್ಲಿಗೆ ಹೆಂಗ್ ಬರ್ಬೇಕು ಅಂತ ಗೊತ್ತಿಲ್ಲ. ಆ ಶಾಲ್ ನೋಡು, <laughs> ಇದ ಹಾಕೊಂಡು ಅಫಿಷಿಯಲ್ ಶೂಟಲ್ಲಿ ಬಂದ್ಬಿಟ್ಟವನೆ. ಆಫೀಸ್ ಗೀಫೀಸ್ಗೆ ಬಂದವನ ಬೀಚ್ಗೆ. ದೀದಿ ಆಪ್ಕಾ ನಾಮ್, ನಿಮ್ಮ ಹೆಸರೇನು?
मेरा नाम मेरा नाम शिल्पा है, लेकिन you YouTube में मैं डालो।
ಟೂ ಫಿಫ್ಟಿ ದೇತಾ ಹೂಂ ಮೈ, ಪಹಲೆ ಬೋಲ್ನ ಬೋಲ್ ಚುಕಾ ನಾ ಪಹಲೆ. ಕರೋ ಕರೋ ಆರಾಮ್ ಸೆ ಕರೋ, ಮೈ ವಿಡಿಯೋ ಕರ್ ರಹಾ ಹೂಂ. ಫಸ್ಟ್ ಟೈಮ್ ಹಾಕ್ಸ್ಕೋತಾ ಇರೋದು, ಮುಂಚೆ ಎಲ್ಲ ಆಗೆಲ್ಲ ಹಾಕ್ಸ್ಕೊಂಡಿದ್ದೆ.
ಅಣ್ಣ, ವಿಡಿಯೋ ಮಾಡಬೇಡ ಅಣ್ಣ.
ಇಲ್ಲ ನಂದು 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 ಮೇರಾ ಶೂಟ್ ಕರ್ ರಹಾ ಹೂಂ, ತೇರೆ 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 ನಹೀ ನಿಕಲ್ ರಹಾ ಹೂಂ. ಮೇರಾ ಯೂಟ್ಯೂಬ್ ಚಾನಲ್ ಹೈ ಏಕ್, ಉಸ್ಕೆ ಲಿಯೇ ನಿಕಲ್ ರಹಾ ಹೂಂ ಬಸ್.
ಕಿತ್ನಾ
ತಡಿ ಒಂದ್ ನಿಮಿಷ ಹಾಕ್ಲಿ. ಸೊ ಈಗ ಡ್ರೆಡ್ ಲಾಕ್ಸ್ ಹಾಕ್ಸ್ಕೊಂಡ್ ಬನ್ನಿ. ಬೀಚಿಗೆ ಬಂದ್ಮೇಲೆ ಇದೆಲ್ಲ ಮಾಡದೇ ಇದ್ರೆ ಹೆಂಗೆ? ಅಯ್ಯೋ ದೇದೇ ಆರಾಮ್ಸೆ. ಅಯ್ಯೋ ನೀವು ಮಾಡ್ಸಂಗಿದ್ರೆ ಮಾಡಿಸಿ, ಬೀಚಿಗೆ ಬಂದಾಗೆಲ್ಲ ಚಂದ ಆರಾಮ್ಸೆ. ಕ್ಯಾ इसको उसको इसको नहीं चाहिए,
ಬೇಡ ಬೇಡ.
वो अफ्रीकन लगेगा। नहीं दीदी नहीं चाहिए. ಬೈಕ್ ಹೋಯ್ತು ಕಣ ಅಕ್ಕ.
ಏನಂತ
ಇವ್ರ ಹತ್ರ ಮಾಡಿಸ್ಕೊತಾ ಇದೀವಲ್ಲ, ಒಬ್ರ ಹತ್ರ ಒಬ್ರು ಮಾಡಿಸ್ಕೊಂಡ್ರೆ ಮಾರ್ಕೆಟಿಂಗ್ ಸ್ಟ್ರಾಟಜಿ ಅವ್ರದೆಲ್ಲ. ಒಬ್ರ ತರ ಮಾಡಿಸ್ಕೊಂಡ್ರೆ ಒಬ್ರ ಹತ್ರ ಒಬ್ರಿಗೆ ಉರಿಯುತ್ತೆ, ಏನ್ ಮಾಡಕ್ಕಾಗಲ್ಲ, ಬೈತಾರೆ ಬೈಸ್ಕೋಬೇಕಷ್ಟೇ. ಆ ಕಡೆ ಸನ್ಸೆಟ್ಟು, ಈ ಕಡೆ ನಾವು ಡ್ರೆಡ್ ಲಾಕ್ಸ್ ಹಾಕ್ಸ್ಕೊತಾ ಇದೀವಿ. ಇಸ್ಕೋ ಕ್ಯಾ ಬೋಲ್ತಾ है ದೀದಿ? ಡ್ರೆಡ್ ಲಾಕ್ಸ್ है ಕ್ಯಾ?
हाँ,
ಡ್ರೆಡ್ ಲಾಕ್ಸ್, ಡ್ರೆಡ್ ಲಾಕ್ಸ್ है, ಡ್ರೆಡ್ ಲಾಕ್ಸ್ है.
फ्रेंच होती है, फ्रेंच फ्रेंच।
ಹಾ ಬೆಂಚ್ ಬೆಂಚ್, ನನಗೆ ಬೆಂಚ್ ಹೋದನ ಕಾಣಿಸ್ತು.
ಏನಂತೆ?
ಬೆಂಚ್ ಬೆಂಚ್.
लक्ष्मण ना पहले का तीन हजार है और बाद में चौबीस बारह
हाँ।
ಏನ್ ವ್ಯೂ ಮಾರಾಯ, ಏನ್ ವ್ಯೂ.
को तीन हजार अढ़ाई सौ दिया, छह हजार अढ़ाई सौ।
ಫೈನಲಿ ಫೈನಲಿ ಅಂತೂ ಇಂತೂ ಒಂದೂವರೆ ಗಂಟೆ ನಂತರ ಬಳಿಕ ಸೂರ್ಯ ಮುಳುಗ್ತಾ ಇದ್ದಾನೆ, ಮುಳುಗ್ತಾ ಇದ್ದಾನೆ ನೋಡಿ. ಹಾ ಹಾ ಫುಲ್ ಫೈವ್ ಎಕ್ಸ್ ಅಲ್ಲಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿದೆ ಅಲ್ವಾ? ಸೂಪರ್ ಅಲ್ವಾ? ಬೆಂಕಿ ಚೆಂಡು ಕಂಡಂಗೆ ಕಾಣ್ತಾ ಇದಾರೆ. ಗಂಡು ಎಂದರೆ ಗಂಡು, ಬೆಂಕಿ ಚೆಂಡು ನಮ್ಮ ಸೂರ್ಯ. ಸೂಪರ್. ಈ ಕಡೆ ಹೋದ್ರೆ ರೆಸಾರ್ಟ್ಗಳಿದಾವೆ, ಕುತ್ಕೊಂಡು ಕುಡಿಲಿ ಎಂಜಾಯ್ ಮಾಡ್ಲಿಕ್ಕೆ. ಈ ಕಡೆ ಸೈಡ್ ಹೋದ್ರೆ ಫುಲ್ ಅಲ್ಲಿವರೆಗೂ ಬೀಚೇ ಇರೋದು. ಈ ಕಡೆ ಸನ್ಸೆಟ್ ಆಗೋಯ್ತು, ಸನ್ಸೆಟ್ ಸೂರ್ಯ ಮುಳುಗೋಗ್ಬಿಟ್ಟ, ಮುಳುಗೋಗ್ಬಿಟ್ಟ ಸೂರ್ಯ. ಹೆಂಗ್ ಕಾಣ್ತೈತೆ ಮರ? ಆಕ್ಸಾಯ್ತು ನೈಚಾಗಿ. ಹೆಂಗ್ ಕಾಣ್ತಾ ಇದೀನಿ? ಏನೋ ಅಂತಾರೆ ಡ್ರೆಡ್ ಲಾಕ್ಸ್ ಅಂತ ಏನೋ ಅಂತಾರೆ, ಚೆನ್ನಾಗ್ ಕಾಣ್ತಿದೀನ? ಅಂತೂ ಇಂತೂ ಬೀಚಿಗೆ ಬಂದು ಸಾರ್ಥಕ ಆಯ್ತು. ಕಣ್ಣಾರೆ ಸೂರ್ಯ ಮುಳುಗ್ತಾ ಇರೋದ್ ನೋಡ್ತಾ ಇದೀವಿ. ನಮ್ಮ ಹುಡ್ಗನ ಫುಲ್ ಪರ್ಚೇಸಿಂಗ್ ಎಲ್ಲ ಜೋರಾಗಿ ಮಾಡ್ದ. ಏನ್ ತಗೊಂಡಮ್ಮ?
ನಾನಾ ಏನ್ ಹೇಳಲ್ಲಪ್ಪ.
ಹಾ ಕಳ್ಳ. ಡ್ರೆಡ್ ಲಾಕ್ಸ್ ಅಲ್ಲಿ ಯಾವ ರೀತಿ ಕಾಣ್ತಾ ಇದೀನಿ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಭಯದಾರ ಬೈರಿ, ಹೊಗಳದಾರ ಹೊಗಳಿರಿ. ತಮ್ಮ ನೋಡಿ ಗ್ಲಾಸ್ ಕೆಳಕ್ ಬಿಡ್ಕೊಂಡು ಏನಿಲ್ಲ, ಈ ಪೋಲಿ ಲಕ್ಷಣಗಳು ಏನಿಲ್ಲ. ಚೆನ್ನಾಗ್ ಕಾಣ್ತೈತಾ? ನನಗೇನೋ ಒಂಥರ ಡಿಫ್ರೆಂಟ್ ಅನಿಸ್ತೈತೆ ಫಸ್ಟ್ ಟೈಮ್ ಅಲ್ಲಿ ಹಾಕ್ಸಿರೋದು. ಬಟ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಇಲ್ಲ ಇರೋದು ಒಂದೇ ಲೈಫು, ಎಲ್ಲಾ ರೀತಿನೂ ಎಂಜಾಯ್ ಮಾಡ್ಬಿಡ್ಬೇಕು ಗುರು. ಸನ್ಸೆಟ್ ಆಗೋಯ್ತು ಗುರು. ಸೂರ್ಯ ಕಣ್ಣಿಗೆ ಕಾಣ್ದಂಗ್ ಹೋಗ್ಬಿಟ್ಟ ದೇವ್ರು, ಕಣ್ಣಿಗೆ ಕಾಣ್ದಂಗ್ ಹೋಗ್ಬಿಟ್ಟ ಹೋಗ್ಬಿಟ್ಟ ಸೂರ್ಯ ಹೋಗ್ಬಿಟ್ಟ.
ಚಾಲ್ಸ್
ನಾಳೆಕಿನ್ನು ನಾಳೆಗೆ ಬೆಳಗ್ಗೆ ಬರೋದು, ಅಲ್ಲಿವರೆಗೂ ಕಾಯ್ಬೇಕು ನಾವು. ಇಲ್ಲಿ ಇನ್ನೂ ಇನ್ನೂ ರಂಗೇರ್ತಾ ಇದೆ ಬೀಚಲ್ಲಿ. ಒಳ್ಳೊಳ್ಳೆ ಆ ಸಾಂಗ್ಸ್ಗಳಾಗ್ತಾ ಇದಾರೆ, ಪಾರ್ಟಿ ಎಲ್ಲ ಜೋರಾಗಿ ನಡೀತಾ ಇದೆ. ಕಪಲ್ಸ್ ಎಲ್ಲ ಆಚೆಗೆ ಬರ್ತಾ ಇದಾರೆ, ವೇಸ್ಟ್ ಪಡಿಗಳೆಲ್ಲ ಮನೆಗೆ ಹೋಗ್ತಾ ಇದಾರೆ. ನಾವಿಬ್ರು ವೇಸ್ಟ್ ಪಡಿಗಳು, ಮನೆಗೆ ನಾವು ಹೋಗಕ್ಕಾಗಲ್ಲ. ಬೀಚ್ನ ಸಂಪೂರ್ಣವಾಗಿ ಎಂಜಾಯ್ ಮಾಡ್ಕೊಂಡು ಇಲ್ಲಿಂದ ಟೀಟೋಸ್ ಏನ್ ಹೋಗ್ತೀವಿ. ಟೀಟೋಸ್ ಏನ್ ಹೇಳು?
ಏನು
ಪೋಸ್ ಕೊಡೋನಿಲ್ಲ ನಿಂಗೆ, ಏನಾದ್ರು ಹೇಳೋ ನೀನ್ ಸುಳ್ಳಾಗ. ಪೋಸ್.
ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ, ಅಷ್ಟೇ.
ಹಾ ಆಮೇಲೆ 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 ಅಷ್ಟೇನಾ? ಇನ್ನೇನು ಇಲ್ವಾ?
ಬೇಗ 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 ಬೇಗ.
ಅಣ್ಣ ಫುಲ್ಲು ಫೀಲಿಂಗ್ ಅಲ್ಲಿ ಹಾಡು ಹೇಳ್ತಾನೆ ಗುರು.
ಯಾರೋ ಅಕ್ಕ ಸ್ಪೆಷಲ್ ಆಗಿ ಜೋಳ ಸುಡ್ತಾ ಇದ್ರು, ಚಳಿಗೆ ಚೆನ್ನಾಗಿರುತ್ತೆ ಅಂತ ಜೋಳ ತಿನ್ನೋಣ ಅಂತ ಬಂದು ಕುತ್ಕೊಂಡಿದ್ದೀವಿ ಇಲ್ಲೇ. ಈ ವಾತಾವರಣಕ್ಕೆ ಜೋಳ ಸೂಪರ್ ಮ್ಯಾಚ್ ಆಗುತ್ತೆ ಗುರು. ಬಿಸಿ ಬಿಸಿ ಜೋಳ ಸುಟ್ಟು ಹೋಯ್ತಾ ಗೊತ್ತಾಯ್ತು ಗುರು, ಬಾಯಿ ಇಟ್ಕೊಂಡು ಜಬರ್ದಸ್ತಾಗಿ ಜಡ್ದು ಬಿಡೋದ ಈಗ. ಓಹೋ ಓಹೋ, ಏನಾಯ್ತು ಹುಳಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.